ಶಿರವನು ನೆಟ್ಟಿ ಪಾದದ ಕಡಿದಳ ಖಡ್ಗದಲ್ಲಿ ಮಹಿಷ ರವು ಪುಷ್ಪವೃಷ್ಟಿಯ ಪರಮ ಮಂಗಳ ಆನಂದಾತ್ಮ ಗುರುವರನ. ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ.
ಮಹಿಷನು ಅನೇಕ ಪರ್ವತಗಳ ಮಧುವನ್ನ ತೆಗೆದುಕೊಂಡು ದೇವಿಯು ಆ ಮಹಿಷನೊಡನೆ ಯುದ್ಧಕ್ಕೆ ಬರ್ತಾ ಇದ್ದಾಳೆ. ಮಧುಪಾನದ ನಂತರ ಮುಂದೆ ಹೋಗಿ ಮಹಿಷನನ್ನು ಒಡೆದು ಕಾಲ ಕೆಳಗೆ ಕೆಡವಿ ಶೂಲದಿಂದ ಎದೆಯಲು ಮಹಿಷ ರೂಪಿನ ರಾಕ್ಷಸನು ಮಡಿಯಲು ರಾಕ್ಷಸರು ಅಯ್ಯೋ ಮಹಿಷಾಸುರನು ಸತ್ತನೇ, ನಾವು ಉಳಿಯುವುದಿಲ್ಲವೆಂದು ದೇವಿಯನ್ನು ಮತ್ತೆ ಮತ್ತೆ ಬಹಳ ರೀತಿಯಿಂದ ಬಹುಶಸ್ತ್ರದಿಂದ ಉಳಿದ ಬಲವನ್ನು ಹೊಡೆದು ಕೆಡವಲು ಮಹಿಷನ ಸುತ್ತಮುತ್ತ ರಣವು ಹೆಣವಾಗಿ ತೋರ್ತಾ ಇದೆ. ಅರಸನಾದ ಮಹಿಷಾಸುರನು ಮಡಿಯಲು ಹದಿನೇಳು ನೂರು ದೊರೆಗಳು ಯುದ್ಧವ ಮಾಡಿ ಮಾಡಿ ಮಡಿದರು. ಹಾಗೆಯೇ ಮೂರು ಸಾವಿರ ಏಳುನೂರು ಸೈನ್ಯಗಳು ಮಡಿದವು. ಸಾವಿರಾರು ರಕ್ತದ ನದಿಗಳು ಹರಿದಾಗ ದೇವತೆರ ಬಂದು ಪಾದಕ್ಕೆ ಸಮರ್ಪಣೆ ಮಾಡಿ ಈಗ ಪುರಾಣ ಪೂಜೆಯ ನಂತರ ಒಂಬತ್ತನೇ ಅಧ್ಯಾಯವು ಪ್ರಾರಂಭವಾಗ್ತಾ ಇದೆ.
ನಿನ್ನ ಮಹಿಮೆ ಘನತರವಮ್ಮ, ನಿನ್ನ ಮಹಿಮೆ ಘನತರವಮ್ಮ, ಜಗದ ಸೇವೆಯೇ ಅಮೃತವಮ್ಮ, ನಿನ್ನ ಪೂಜೆಯೇ ಮಹಾತಪವಮ್ಮ, ನಿನ್ನ ಪೂಜೆಯೇ ಮಹಾತಪವಮ್ಮ, ನಿನ್ನನು ನಂಬಿದ ಭಕ್ತರಂದಕ್ಕೆ, ನಿನ್ನನು ನಂಬಿದ ಭಕ್ತರಂದಕ್ಕೆ, ನಿನ್ನ ಮಹಿಮೆ ಘನತರವಮ್ಮ, ಜಗಜ್ಜನನಿ ಅಮ್ಮ ವರಲಮ್ಮ, ನಿನ್ನ ಸೇವೆಯೇ ಅಮೃತವಮ್ಮ, ನಿನ್ನ ಸೇವೆ ಅಮೃತವಮ್ಮ, ನಿನ್ನ ಪೂಜೆಯೇ ಮಹಾತಪವಮ್ಮ ಅಮ್ಮ ಹೊಳಲಮ್ಮ.
ಲಕ್ಷ್ಮಿಯನು ನಲುವಿನ ಪರಮ ಪುಳಕಾಶುಗಳಲಿಲದು ತೆರೆಸಿದಾರು ವೇದಾಂತ ವಾಕ್ಯ ಜೀವರು ನಿನ್ನ ಸೂತ್ರದಿ ಸರ್ವ ಜಗವಿ ಎಂದು ದಮರಗ. ನಿನ್ನ ತೇಜಸ್ಸುಗಳೇ ವ್ಯವಹಾರ, ನಿನ್ನ ತೇಜಸ್ಸುಗಳೇ ಚೇತನ, ನಿನ್ನ ತೇಜವ ಸರ್ವನೀಸ ಎಂದು ದಮರಗಣ. ಸತಿಯು ಪುರುಷನು ನೀನೇ ಆಗಿಯೇ, ಸುತರು ಎಂಬರು ನೀನೇ ನೆರದಿಹ. ಸಾಂಬ ಜೈ ಸಾಂಬ ಜೈ ನಮಃ ಪಾರ್ವತೀಶ್ವರ ಮಹಾದೇವ್.
ದಯವಿಟ್ಟು ಶಾಂತ ರೀತಿಯಿಂದ ತಾವು ಕುಳಿತುಕೊಂಡು ಈ ಪುರಾಣವನ್ನು ಆಲಿಸಬೇಕು. ಯಾರೂ ಗದ್ದಲ ಮಾಡಬಾರ್ದು, ಮಾತಾಡಬಾರ್ದು. ನಾನು ನಿಮಗೆ ಮೊದಲೇ ಹೇಳೀನಿ, ಇದು ದೇವಿ ಪುರಾಣ. ಇಲ್ಲಿ ಎಷ್ಟು ಶಾಂತಿಯನ್ನು ಕಾಪಾಡಿಕೊಂಡು ಹೋಗ್ತೀರೋ ಅಷ್ಟು. ಮಹಿಷ ಅಂತಂದರೆ ಕೋಣ, ಮಹಿಷ ಅಂತಂದರೆ ಮದ, ಮದ ಅಂದರೆ ಸೊಕ್ಕು. ಮನುಷ್ಯನಲ್ಲಿರುವಂತಹ ಏನು ಮದ ಇದೆ, ಕಾಮ, ಕ್ರೋಧ, ಲೋಭ, ಮೋಹ ಆದ ಕೂಡಲೇ ಮದ ಬರ್ತೈತೆ ಅರಿಷಡ್ವೈರಿಗಳಲ್ಲಿ. ಮಾನವರಾಗ್ತಾರೆ, ಅವರು ಶರಣರಾಗ್ತಾರ, ಅವರು ಸಂತರಾಗ್ತಾರ, ಅವರು ಮಹಾತ್ಮರಾಗ್ತಾರೆ. ಅದಕ್ಕೆ ಲಕ್ಕಮ್ಮ, ಮೂಲಿಗೆ ಮಹಾದೇವಿ, ನೀಲಾಂಬಿಕಾ, ಗಂಗಾಂಬಿಕಾ, ಒಂದು ಮನೆಯೊಳಗಳು ನಿಮ್ಮ ಮನಸ್ಸು ಪ್ರಸನ್ನವಾಗಿ, ಸ್ವಚ್ಛವಾಗಿ, ಆನಂದವಾಗಿ ಇತ್ತು ಅಂತಂದ್ರೆ ಎಂಥ ರೋಗ ಇದ್ರೂ ಕೂಡ ನೀವು ಆರಾಮವಾಗಿ ಬದುಕಬಹುದು. ಅದಕ್ಕೆ ಮೊಟ್ಟ ಮೊದಲನೆಯದು ನಮ್ಮ ಮನಸ್ಸನ್ನ ಶುದ್ಧಗೊಳಿಸಬೇಕು. ಅದಕ್ಕೆ ಅಕ್ಕದೇವಿ ಹೇಳಿದಳು, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಅರಣ್ಯದೊಳಗ ಮನೆಯನ್ನ ಮಾಡಿದ ಮೇಲೆ ಅಲ್ಲಿ ಅನೇಕ ಮೃಗಗಳು. ಅದೇ ರೀತಿ ಬಹಳ ಸುಂದರವಾಗಿರುವಂಥ ಉದಾಹರಣೆ ಮುಂದೆ ಹೇಳ್ತಾಳೆ ಅಕ್ಕಮಹಾದೇವಿ. ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಮ್ಮ ಶತ್ರುನೇ ಅಂತ ಅಕ್ಕಮಹಾದೇವಿ ಹೇಳ್ತಾಳೆ. ಯಾಕಂದ್ರ ತನ್ನಿಚ್ಛೆ ನುಡಿದರೆ ಮೆಚ್ಚುವುದೀ ಮನ, ಮೆಚ್ಚುವುದೀ ಮನ, ಇದೇ ನುಡಿದರೆ ಮೆಚ್ಚದೀ ಮನ. ಬಸವಣ್ಣವ್ರು ಹೇಳಿದ್ರು, ನಮ್ಮ ಮನಸ್ಸಿನ ತಕ್ಕ ಯಾರಾದರೂ ಮಾತನಾಡಿದ್ರು ಅಂತಂದ್ರೆ ನಮಗೆ ಖುಷಿ ಆಗ್ತೈತಿ, ನಮ್ಮ ಮನಸ್ಸಿನ ವಿರುದ್ಧ ಯಾರಾದರೂ ಮಾತಾಡಿದ್ರು ಅಂದ್ರೆ ನಮಗೆ ದುಃಖ ಆಗ್ತೈತಿ. ಇಲ್ಲೇ ನೋಡಿ ದುಃಖ ಮತ್ತು ದುಃಖ ಅನ್ನೋದು. ಯಾಕಂದ್ರೆ ನಮ್ಮ ಸುಖ ದುಃಖ ನಾವು ನಮ್ಮ ನಮ್ಮ ಮೇಲೆ ಅವಲಂಬಿತಿಲ್ಲ, ಇನ್ನೊಬ್ಬರ ಮೇಲೆ ಅವಲಂಬಿಸಿ ನಾವು ಬದುಕ್ತಾ ಇದ್ದೀವಿ, ಅವಲಂಬಿಸಿ ನಾವು ಬದುಕ್ತಾ ಇದ್ದೀವಿ. ನೀವು ನೀವು ನನಗೆ ಒಳ್ಳೆಯವಂತಂದ್ರೆ ನಾನು ಇವತ್ತು ಆರಾಮಾಗಿ ನಿದ್ರೆ ಮಾಡ್ತೀನಿ, ಸ್ವಲ್ಪ ಭಾಳ ಚಲೋ ಪ್ರವಚನ ನಮ್ಮ ಇವತ್ತು ಮುಂದಿನ ಬೆಳ ಬೆಳಗ್ಗೆ ಅಂಗಳ ಇದು ಮುಂಜಾನೆ ಸಂಜೆ ತನ ವ್ಯಾಪಾರ ಮಾಡ್ತಾ ಸಂಜೆ ತನ ವ್ಯಾಪಾರ ಮಾಡ್ತಾನ ಮಾಡ್ತಾನ, ಆದ್ರೆ ಮನಸ್ಸಿನಾಗ ಸಮ ಆದ್ರೆ ಮನಸ್ಸಿನಾಗ ಸಮಾಧಾನ ಸಮಾಧಾನ ಇಲ್ಲ. ನೀವು ನೀವು ಏನು ವ್ಯಾಪಾರದ, ಯಾಕಂದ್ರೆ ಅವ ನಮಸ್ಕಾರ ಯಾಕೆ ಮಾಡಿಲ್ಲ ಅನ್ನೋದು ಅವನಿಗೆ ಗೊತ್ತೈತಿ. ಅದು ಇವ್ರು ತಂತಾನೇ ಕಲ್ಪನೆ ಮಾಡ್ಕೊಂತಾರ. ಈಗ ನನಗೆ ಈಕಿ ಯಾಕೆ ಹಿಂಗಂದಳು, ಎದ್ರ ಸಲುವಾಗಿ ಹಿಂಗಂದಳು, ಹಿಂಗೈತೇನೋ ಹಂಗೈತೇನೋ, ಆಕಿನ ಮನಸ್ಸಿನಾಗ ಏನದೋ ಗೊತ್ತಿಲ್ಲ. ಆದ್ರೆ ಇವಳಂತೂ ಸಿಕ್ಕಾಪಟ್ಟಿ ವಿಚಾರ ಮಾಡೋಕೆ ಶುರು ಮಾಡ್ತಾಳೆ ಬೆಳ್ತಾನ. ಹೌದಿಲ್ರಿ? ಹಿಂಗೆಲ್ಲ ನಿಮ್ಗೆ ಅನುಭವ ಬಂದಿರಬೇಕಲ್ಲ ಒಂದೊಂದು ಸಲ. ನಮಗೂ ಭಾಳ ಸಲ ಇಂಥ ಅನುಭವ ಬಂದು ಹೋಗಿರ್ತಾವ. ಅವಾಗ ಏನಾಯ್ತಪ್ಪ ಅಂತಂದ್ರೆ, ಮುಂದೆ ರಾತ್ರಿ ಒಂದು ಎರಡು ಗಂಟೆಗೆ ಅವನು ಎದ್ದು ಕುಂತ, ಎರಡು ಗಂಟೆಗೆ ಎದ್ದು ಕುಂತು ಸೀದಾ ಮನೆಯಿಂದ ಹೊರಗೆ ಹೋಗ್ತಾನ. ಇಲ್ಲಿ ಕೇಳ್ರಿ ತಾಯಂದಿರ, ನೀವು ಹೇಳ್ತಾನ, ಅಲ್ರಿ ಸಾವ್ಕಾರ್ರಿ, ನಮ್ಮ ಮನೆಗೆ ನೀವು ಎಂದೂ ದಿನ ದಿವಸ ನಮ್ಮ ಮನೆಗೆ ನೀವು ಎಂದೂ ಬಂದವರಲ್ಲ, ಹಗಲೊತ್ತಿನಲ್ಲಿ ಇಂಥ ರಾತ್ರಿ ಒಂದೆರಡು ಗಂಟೆಗೆ ನಮ್ಮ ಮನೆಗೆ ಯಾಕೆ ಬಂದಿರಿ ಅಂತ ಕೇಳ್ದವನು. ಆಗ ಸಾವ್ಕಾರ ಏನಂದ, ಅಲ್ಲ ದಿನಾ ನಮಸ್ಕಾರ ಅನ್ನವ ಇವತ್ತು ನನಗೆ ನಮಸ್ಕಾರ ಯಾಕೆ ಮಾಡಿಲ್ಲ ಅಂತ ಕೇಳ್ದವನು. ಇಡೀ ದಿನ ಹಾಳು ಮಾಡ್ಕೊಂಡೀನಿ, ರಾತ್ರಿ ಹಾಳು ಮಾಡ್ಕೊಂಡೀನಿ, ಭಾಳ ಟೆನ್ಷನ್ದಾಗ ಇದ್ದೀನಪ್ಪ ನಾ. ಯಾರು ನಿನ್ಗೆ ಏನಂದಾರ, ನನ್ನ ವಿರುದ್ಧ ಯಾರಾದ್ರೂ ನಿನ್ನ ತಲೆ ತುಂಬೇರೇನು, ಯಾಕೆ ನನಗೆ ನೀ ಬೆಲೆ ಕೊಡ್ತಾ ಇಲ್ಲ, ಇವತ್ತು ನನಗೆ ನಮಸ್ಕಾರ ನೀ ಯಾಕೆ ಮಾಡಿಲ್ಲ ಹೇಳು. ಅವ ಗಾಬರಿಯಾದ ಬಡವ, ಗಾಬರಿಯಾಗಿ ಏನಂತಾನವನು, ಅಲ್ರಿ ಸಾವ್ಕಾರ್ರಿ, ನಾ ಯಾಕೆ ನಿಮ್ಗೆ ವಿರುದ್ಧ ಆಗಲಿ, ಯಾರೋ ನಿಮ್ಮ ಬಗ್ಗೆ ನನಗೆ ಏನೂ ಹೇಳಿಲ್ಲ, ನನ್ನವನಿಗೆ ಚಿಂತೆ, ಅವನವನಿಗೆ ಏನು ಚಿಂತೆ, ನನ್ನ ಎಮ್ಮಿ ಕಳ್ದದ ಎಲ್ಲಿ ಹೋಗ್ಯದೋ ಏನಂತೇಳಿ ಆ ಚಿಂತೆ ಪಾಪ ಅವನಿದ್ದ, ಇವನಿಗೆ ನೋಡೇ ಇಲ್ಲ ಅವನು. ಆ ಈ ಸಾವ್ಕಾರ ಏನೇನೋ ಕಲ್ಪನಾ ಮಾಡಿ ಇವತ್ತು ನಂಗೆ ನಮಸ್ಕಾರ ಮಾಡಲ್ಲ ಅಂತೇಳಿ ದಿನ ಹಾಳು ಮಾಡ್ಕೊಂಡ, ರಾತ್ರಿ ಹಾಳು ಮಾಡ್ಕೊಂಡ. ಹಿಂಗೆ ನಮ್ಮ ಪ್ರತಿಷ್ಠೆ ಒಣ ಪ್ರತಿಷ್ಠೆ. ನಾವೇನು ಪ್ರತಿಷ್ಠೆ, ನಮ್ದೇನು ಪ್ರೆಸ್ಟೀಜ್ ಅಂತೀವಲ್ಲ, ಅದು ಪೊಳ್ಳು, ಡೂಪ್ಲಿಕೇಟ್ ಇದೆ, ಅದು ಏನೂ ಇಲ್ಲ. ಇಬ್ಬರ ಮೇತೀವಿ, ದೇವರು ನಮ್ಗೆ ಏನೇನೋ ಕೊಟ್ಟಾನ ಫ್ರೀಯಾಗಿ.
ಇಂಥ ಗಾಳಿ ಕೊಟ್ಟನ, ಆಕ್ಸಿಜನ್ ಕೊಟ್ಟಿದ್ದಾನೆ, ಬೆಳಕು ಕೊಟ್ಟಿದ್ದಾನೆ, ಭೂಮಿ ಕೊಟ್ಟಿದ್ದಾನೆ, ನೀರು ಕೊಟ್ಟನ, ಅನ್ನ ಕೊಟ್ಟನ, ಹೌದಲ್ರಿ? ಆ ಮಹಿಷಾಸುರ ನಾವು ಯಾರೂ ಇಲ್ಲ, ನಿಮ್ಮ ಪಾದವೇ ಸಾಕ್ಷಿ, ಎನ್ನ ಎನ್ನ ಮನವೇ ಸಾಕ್ಷಿ ಕೂಡಲ ಸಂಗಮ ದೇವ. ಇದು ಒಂದು ಮಾ ಮಾಡಿದ್ದಾರೆ ಅಂತ ಮಹಾನ್ ವಿಶ್ವಗುರು ಹೇಳ್ತಾರೆ, ಎನಗಿಂತ ಕಿರಿಯರಿಲ್ಲ, ಹೇಳ್ತಾರೆ ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ಅನುಭವ ಮಂಟಪದೊಳಗೆ ಚರ್ಚೆ ನಡೀತು. ಅಲ್ಲಂಪ್ರಭು ಕೇಂದ್ರ ಬಸವಣ್ಣನವರಿಗೆ ಏನಂತ, ಇಲ್ಲಿ ಯಾರು ಪರಮ ಪದವಿಯನ್ನು ಪರಮ ಮುಕ್ತಿಯನ್ನು ಪಡಿತಾರ, ಯಾರು ಆ ಪರಮಾತ್ಮ. ಎಲ್ಲ ಶರಣರು ಒಬ್ರಿಗೊಬ್ರು ಮುಖ ನೋಡೋಕೆ ಶುರು ಮಾಡಿದ್ರು. ಏನಂತ, ಬಸವಣ್ಣನಿಗ.